Audio Jungle. Audio Jungle.
ಸರ್ಕಾರದ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಎಂದ ಡಾಕ್ಟರ್ ಸಿ ಬಿ ಕುಲಿಗೋಡ ಆಕ್ರೋಶ. ಮುಗಳಖೋಡದಲ್ಲಿ ಮಾಳಿ ಮಾಲ್ಗಾರ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ನಡೆಸಿದ ಜಾತಿ ಗಣತಿಯು ಅವೈಜ್ಞಾನಿಕವಾಗಿದೆ. ಇದರಲ್ಲಿ ಮಾಳಿ ಮಾಲ್ಗಾರ ಸಮಾಜದ ಅಂಕಿ ಅಂಶವು ಕೇವಲ ಎಂಬತ್ಮೂರು ಸಾವಿರ ಇದೆ ಅಂತ ಉಲ್ಲೇಖಿಸಲಾಗಿದೆ. ಇದು ಖಂಡನೀಯವಾದದ್ದು ಅಂತ ಮಾಳಿ ಮಾಲ್ಗಾರ ಸಮಾಜದ ನಿಯೋಗದ ಅಧ್ಯಕ್ಷ ಡಾಕ್ಟರ್ ಸಿ ಬಿ ಕುಲಿಗೋಡ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿನ ಶ್ರೀ ಮಾಧವಾನಂದ ಸಭಾಭವನದಲ್ಲಿ ಮಾಳಿ ಮಾಲ್ಗಾರ ಸಮಾಜದ ವತಿಯಿಂದ ಬುಧವಾರ ನಡೆದಂಥ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಮಾಳಿ ಮಾಲ್ಗಾರ ಸಮಾಜದವರು ನಲವತ್ತಾರು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಸರ್ಕಾರದ ಜಾತಿ ಗಣತಿಯನ್ನ ಮರುಪರಿಶೀಲನೆ ಮಾಡಬೇಕು. ಇಲ್ಲವಾದಲ್ಲಿ ನಾವೇ ಸಮಾಜದ ಗಣತಿ ಮಾಡಿ ವರದಿ ಸಲ್ಲಿಸ್ತೇವೆ. ಒಂದು ವೇಳೆ ಇದೇ ಗಣತಿಯು ಮುಂದುವರೆದರೆ ಸಮಾಜದಿಂದ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಗುಡುಗಿದ್ರು. ಬಳಿಕ ಡಾಕ್ಟರ್ ರವಿ ಕುರುಬೆಟ್ಟ, ಕಾಡು ಮಾಳಿ, ಗಿರೀಶ್ ಬುಟಾಳಿ, ಮಹಾಂತೇಶ ಮಾಳಿ, ಕಾಶಿನಾಥ ಮಾಳಿ, ಮುರುಗೆಪ್ಪ ಮಾಲ್ಗಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಂದರ್ಭದಲ್ಲಿ ಮಾಳಿ ಮಾಲ್ಗಾರ ಸಮಾಜದ ಮುಖಂಡರಾದ ಸದಾಶಿವ ಹೊಸ್ಮನಿ, ಗೋಪಾಲ ಯಡವಣ್ಣವರ್, ಮಹಾದೇವ ತೇರದಾಳ್, ಸಂಜು ಅಥಣಿ, ಉದ್ಯಮಿ ಶಿವಪ್ಪ ಹಳ್ಳೂರ್, ಪರಪ್ಪ ಕುಲಿಗೋಡ, ಶಿವಪುತ್ರ ಯಡವಣ್ಣವರ್, ಸಂಜಯ್ ಕುಲಿಗೋಡ, ಮಹಾದೇವ್ ಹೊಸಟ್ಟಿ, ಬಸವರಾಜ ಬಂಬಲವಾಡ, ಮಲ್ಲಪ್ಪ ಗೋಲಬಾವಿ, ಸುಭಾಷ ಅಳಗೋಡಿ, ಮಹಾದೇವ ಬಂಬಲವಾಡ, ಬಾಳು ಮಾಳಿ, ಮಲ್ಲೇಶ ಲಿಂಬಿಗಿಡದ್, ಸುರೇಶ ಕಾಳಿಂಗೆ, ಭೀಮಪ್ಪ ಕಿಚಡೆ, ಸಂಜು ಅಥಣಿ, ಮಹಾಂತೇಶ ಕುಲಿಗೋಡ, ನಾರಾಯಣ ಮೇತ್ರೆ, ಶಿವಪ್ಪ ತಾನಪ್ಪಗೋಳ್, ಸಿದ್ದಪ್ಪ ಮೆಂಡಿಗೇರಿ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಗಳಿಗೆಯಲ್ಲಿ ಅಖಿಲ ಕರ್ನಾಟಕದ ಮಾಳಿ ಮಾಲ್ಗಾರ್ ಸಮಾಜದ ಅಧ್ಯಕ್ಷರಾಗಿರ್ತಕ್ಕ ಅಧ್ಯಕ್ಷರಾಗಿರುವಂತಹ ಹೆಮ್ಮೆಯ ಶ್ರೀ ಕಾಡುವನ್ನ ಮಾಳಿಯವರನ್ನು ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಎರಡನೇ ಬೃಹತ್ ಸಮಾವೇಶದ ರೂವಾರಿಗಳು ಆಗಿರ್ತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂತಹ ಹಿರಿಯರು ಡಾಕ್ಟರ್ ಸಿ ಬಿ ಕುಲಗೋಡ್ ಅವರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಯಾವತ್ತು ಅಖಿಲ ಕರ್ನಾಟಕ ಮಾಳಿ ಮಾಲ್ಗಾರ್ ಸಮಾಜದ ಖಜಾಂಚಿಗಳಾಗಿರ್ತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂತಹ ಗಿರೀಶಣ್ಣ ಬುಟಾಳಿ ಅವರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಯಾವತ್ತು
ಒಂದು ಸಣ್ಣ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂಥ ಕಾಡುವಣ್ಣ ಯುವ ಘಟಕದ ಅಧ್ಯಕ್ಷರಾದಂಥ ಮಾಂತೇಶ್ ಅವರೇ, ಎಷ್ಟದವ್ರಿ ನೂರು ಮಂದಿ ತಂದ ನೂರ ಹನ್ನೊಂದು ಕಾರ್ ಗಾಡಿ ಮುನ್ನೂರು ಗಾಡಿ ಕಾರ್ ಗಾಡಿ ಕೊಟ್ಟ, ಮೂರ್ನೂರು ಕಾರ್ ಗಾಡಿ ಕೊಟ್ಟ, ಐವತ್ತು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ದೇವ್ರ ಗುಡಿ ಕಟ್ಟಕ್ಕೆ ಕೊಟ್ಟಾನ. ಅಂದ್ರೆ ಒಂದು ಸಮಾಜಕ್ಕೆ ಒಂದು ನಿಗಮ ಆತಂದ್ರೆ ನಮ್ಮಲ್ಲಿ ಎಂಟು ಎಂಟು ಜಿಲ್ಲಾದಾಗ ರೀ ಕನಿಷ್ಠ ಲಕ್ಷ ಜನ ನಾವು ಖಾಲಿ ತಿರುಗಿರ್ತಾರೆ ನಮ್ಮ ಹುಡುಗರು. ಮ್ಯಾಟ್ರಿಕ್ ಆಗೈತಿ, ಡಿಪ್ಲೊಮಾ ಆಗೈತಿ, ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟ ಯಾವ ದಂಧ ಅಲ್ಪ ಈ ದಂಧ ಮಾಡು, ಇಂಥ ದಂಧ ಮಾಡು ಅಂತೇಳಿ ನಮ್ಮದೊಂದು ಅಲ್ಲೇದ ಲೋಕಲ್ ಒಂದು ಕಮಿಟಿ ಎಲ್ಲರೂ ಸಲಹೆ ಸೂಚನೆ ತೊಗೊಂಡು ನಮ್ಮ ರಾಜ್ಯ ಮಟ್ಟದಾಗ ಚರ್ಚೆ ಮಾಡಿ ಅವ್ರಿಗೆ ಈ ಸಲಹೆ ಸೂಚನೆ ಕೊಟ್ಟರೆ ನಮ್ಮದು ಒಂದು ಲಕ್ಷ ಜನ ಸುಧಾರಣೆ ಆಕತಿ. ಆದ್ರೆ ಅವ್ರು ತಿಳಿಯಾಗೈತಿ, ಇವ್ರು ಮತ್ತೆ ಮಾಲ್ಗಾರ ಮಾಲ್ಗಾರಾಗೆ ಇವ್ರು ತಳ ಕಾಯಿಪಲ್ಲೆ ಮಾರೋದು ಬಿಟ್ಟು ತಕಡಿ ಮೂಲಿಗೆ ಇಟ್ಟು ಇಟ್ಟಾರತ್ತೆ ಅವ್ರು ತಿಳಿಯಾಗೈತಿ. ಆಮೇಲೆ ನನ್ನ ಅನ್ಸಾಗೈತಿ. ಅದಕ್ಕಾಗಿ ಎಲ್ಲರೂ ಹಿರಿಯರು ಬಂದಾರಿಲ್ಲ ನಿಮ್ಮ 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 ಏರಿಯಾದಾಗ ಎಲ್ಲರಿಗೆ ನಾ ಬಿದರ್ ತಕ ಫೋನ್ ಮಾಡಿ ಮುಂಜಾನೆ ಗುಲ್ಬರ್ಗ ಮಾಡೀನಿ, ಏನು ಆಳಂದ ಮಾಡೀನಿ, ವಿಜಾಪುರ ಮಾಡೀನಿ, ಎಲ್ಲ ನಮ್ಮ ನಮ್ಮ ಸಮಾಜ ಎಲ್ಲಿ ನಮ್ಮ ಪರಿಚಯ ಅದಾವ ನನ್ನ ಫೋನ್ ನಂಬರ್ ಐತೆ ಅವ್ರು ಹೇಳ್ರು. ನಾವು ಎಲ್ಲ ಒಂದು ಕಮಿಟಿ ಮಾಡ್ಕೊತೀವಿ ರೀ. ಎಲ್ಲರೂ ನಮ್ಮ ಸಮಾಜದಲ್ಲಿ ಎಷ್ಟೈತೆ ಅನ್ನೋದು ನಮಗೂ ನಮಗೇ ಗೊತ್ತಾಗಲಿ, ಅವ್ರಿಗೆ ಗೊತ್ತು ಮಾಡೋದು ಬೇಡ, ಅವ್ರು ನಮಗೆ ಏನೂ ಮಾಡೋದು ಬೇಡ. ದೇವ್ರು ನಮಗೆ ತಾಕತ್ತು ಕೊಟ್ಟಾನು, ತಕಡಿ ಅಟ್ಟು ಮಾಡಲಿ, ಒಂದು ದೊಡ್ಡ ಚಲುವಂಥ ತಕಡಿ ಕೊಟ್ಟಂದ್ರೆ ಇಲ್ಲಿ ನಮ್ಮ ಅದಾರಲ್ಲ ನಾವು ಏನು ಇವತ್ತು ಹೋಲ್ಸೇಲ್ ವ್ಯಾಪಾರಿಗಾರ ಅದಾರ, ಎಲ್ಲರೂ ಹೋಲ್ಸೇಲ್ ವ್ಯಾಪಾರಿಗಾರ ಏನು ನಮ್ಮ ಮಂದಿ ಯಾಕಂದ್ರೆ ನಮ್ಮ ದಂಧನ ಅದ ಐತಿರಲ್ಲ ಕಾಯಿಪಲ್ಯ ಮಾಡೋದ, ಅದಕ್ಕೆ ನಾವೇನು ಹೆಸ್ಕೋದಿಲ್ಲ, ನಾವು ಹತ್ತಂಗಿಲ್ಲ. ಏನು ಆಕೆ ಹೂ ಮಾರಕ್ಕೆ ಒಬ್ಬಾಕೆ ಇದನ್ನ ಮಾಡಕ್ಕೆ ಇದನ್ನ ಮಾರ ಮೇನಾ ಮಾರಕ್ಕೆ ಮನೆಗೆ ಹೊಸ್ತಿಗೆ ಹೋದ್ಲತ್ತ. ಹೂ ಮಾ ಇಲ್ಲ ಮೇನಾ ಮಾರಕ್ಕೆ ಹೂ ಮಾರಕ್ಕೆ ಮನೆಗೆ ಹೊಸ್ತಿಗೆ ಹೋದ್ಲತ್ತ. ಹೋದ್ರೆ ರೀ ಎಂಟು ಗಂಟೆ ಆತು, ಬಗ್ಗೆ ತಂತಿ ಸುರಿದ್ಲಕ್ಕಿ ಯಾವಕ್ಕೆ ಹೂ ಮಾರಕ್ಕೆ. ಈಗ ಮೇನಾ ಮಾರ್ಕೊಂಡು ಬುಟ್ಟಿ ತೊಗೊಂಡು ತೊಗೊಂಬಂದ್ಕೆಂದ ಇಟ್ಟು ಕೆಸಿಂದ ಊಟ ಮಾಡ್ಲು. ಶಿವ ಸಾಪ್ಕತ್ತ ಅಕ್ಕತ್ತ ಅವ್ರ ಇಬ್ರು ಗೆಳತಿಯರಿದ್ರು. ಆಗ ಎಂಟರ ಮೇಲತ್ತ ಹೂ ಅರಳಾಕತ್ತದು, ವಾಸ ಮನೆ ತುಂಬಾಕೈತು. ತುಂಬಾಕೈತದ ಕೂಡಲೇ ಮೇನಾ ಮಾರಕ್ಕೆ ಇದೇನು ಹೊಲಸು ತಂದಿಟ್ಟದೆ ಇಲ್ಲಿ, ತೆಗೆದೋಗಿ ಅದು ಹೊರಗೆ, ಇದೇನು ತಂದಿಟ್ಟದೆ ಹೊರಗೆ, ತೆಗೆದೋಗಿ ಹೊರಗೆ. ಏ ಅದು ಮಲ್ಲಿಗೆ ಐತೆ ಹುಚ್ಚಿ, ಮಲ್ಲಿಗೆ ಹೂವು ಐತಿ, ಅರಗದ ನಂದು ವ್ಯಾಪಾರ ಐತಲ್ಲ, ನಿಂದು ಹೆಂಗೆ ಬುಟ್ಟಿದ ವ್ಯಾಪಾರ ಐತಲ್ಲ ಮೇನಿಂದ ಹಂಗೈತೆ, ಏ ತೆಗಿಯೋದು ಆಗೋದಿಲ್ಲ ನನಗೆ, ಹೂವು ಆಗೋಲ್ಲ ಆಕೆಗೆ. ಆಮೇಲೆ ಏನು ಮಾಡ್ಲು ಆಕೆ, ಹಂಗೇನು ಮಾಡೋದು ಬೇಡ, ಒಂದು ತೆಂಬಿ ನೀರು ಹೋದ ಬುಟ್ಟಿಗೆ ಹೊಡೆದ್ಲು, ಒಂದು ಅರಿಬೆ ಆದ್ಮೇಲೆ ಹೋಚಕ್ಕೆ ತಲೆ ಮೇಲೆ ಇಟ್ಲತ್ತ, ನಿಧಿ ಗುರು ಗುರು ನಿಧಿ ಮಾಡಕೈತ್ಲತ್ತ. ಏನು ಪರಿಸ್ಥಿತಿ ನಮ್ದು ಹೆಂಗಾಗೈತೆ ಅಂದ್ರೆ ಇದು ಹೂ ಮಾರಕ್ಕೆದ ಮತ್ತು ಮೀನಾ ಮಾರಕ್ಕೆದ ಅಂದಂಗೆ ಐತೆ ನಮ್ಮ ಜನ್ಮ. ಏನು ಅವ್ರು ಅವ್ರಿಗೆ ಅವ್ರದ್ದು ಅವ್ರಿಗೆ ಚಲೋ ಅನ್ಸಾಕತೈತಿ. ಅದಕ್ಕೆ ಎಲ್ಲರೂ ಕೂಡ ಒಕ್ಕಟ್ಟಾಗಿರೋನು. ಏನು ಬಂದದ್ದ ಎಲ್ಲರೂ ಸರ್ಕಾರ ಅಂತ ನೋಂದಿಟ್ಟು ಹೋರಾ ಹೋರಾಟ ಮಾಡೋನು. ನಾನು ನಮ್ಮ ತಾಕತ್ತು ಐತಿ. ಏನು ಆ ಸಲ್ಲೇಖನ ಅಂದಾರಲ್ಲ ಅವ್ರು, ಆ ಸಲ್ಲೇಖನ ತೊಗೊಂಡು ಮಾಡ್ರಂದ್ರೆ ನಾನು ಸಲ್ಲೇಖನ ತೊಗೋತ, ಏನು ವಿಚಾರ ಮಾಡಬೇಡ ನೀವು. ಏನು ನಮ್ದು ಮುಗಿದು ಐತಿ, ಏನೈತಿ ಕಾಣಬಾರ್ದೆಲ್ಲ ಕಣ್ಣಲ್ಲಿ ನೋಡಬಾರ್ದು ನೋಡ್ಕೊಂಡು ಯಾಕ್ರಿ ಸಲ್ಲೇಖನ ಏನು ದೊಡ್ಡದಿಲ್ಲ. ಏನು ಅವ್ರು ಮಾಡ್ತಿದ್ರಪ್ಪ ಅಂದ್ರೆ ಅವ್ರಿಗೂ ನಿಗಾ ಮಾಡ್ರಪ್ಪ ಅಂತಂದ್ರೆ ನಾವು ನಾವು ಅದನ್ನು ಮಾಡೋಣ. ಆಗ ನೀವು ನೋಡಕ್ಕೆ ಬರೀ ಆತ ಎಲ್ಲರೂ ಅಲ್ಲಿ ಹಾಕೋತ ನೀವು ಇದು ಮಾಡಿ ತಲೆಗೆ ತೊಗೊಂಡು ಎರಡು ದಿನಕ್ಕೆ ಹೋಗ್ಕಾನೆ, ಮೂರು ದಿನಕ್ಕೆ ಹೋಗ್ಕಾನೆ ಹತ್ತಿರ್ತಾನೆ. ಹಂಗೆ ಮಾಡಬೇಡ್ರಿ. ಎಲ್ಲರೂ ಬಂದು ಯಾಕ್ರಿ ಮಾಡ್ರಿ ಅಂತಂದ್ರೆ ನಮ್ಮದು ಎಸಿ ನಾವು ಯಾವ್ದಾರೆ ಹೋಗ್ಕಾರ ಹೋಗ್ ಯಾವ್ದಾರೆ ಯಾವ ರೀತಿ ಏನು ಜೀವ ಕೊಟ್ಟು ಹಾಕಾಕೋತ ಒಂದು ನಿಗಮ ಮಾಡ್ಕೊಂಡು ಅಂತ ಹೇಳಿ ಸದ್ಯ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೋತಾ ಪತ್ರಕರ್ತರ ಮಿತ್ರರಿಗೆ ನಾನು ಹೇಳಕತ್ತೀನಿ. ಏನಪ್ಪ ನಾವು ಅತಿಶಯ ಮಾಡಕತ್ತಿಲ್ಲ, ನಮ್ಮ ಸಮಾಜಕ್ಕೆ ಅನ್ಯಾಯ ಆದದ್ದು ನಿಮ್ಮ ಮುಂದೆ ತುಡ್ಕೋಕತ್ತಿದೀವಿ. ನೀವು ಚಂದಂಗೆ ಅದನ್ನು ಎಲ್ಲ ಕಡೆ ರಾಜ್ಯ ತುಂಬ ಬರುವಂಗೆ ಮಾಡ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸಾಕ್ತೀನಿ. ನಾ ಯಾಕಂದ್ರೆ ಐದುನೂರು ಹಳ್ಳಿ ತಿರುಗಾಡಿ ಬಂದೀವಿ. ಮೂವತ್ತು ಕ್ಷೇತ್ರದೊಳಗೆ ನಾವು ಏನದೀವಪ್ಪ ಅಂತಂದ್ರೆ ಬ್ಯಾಲೆನ್ಸಿಗೆ ಅದೀವಿ. ನಾವು ಯಾಕಡೆ ಹಾಕ್ತೀವಿ ಆ ಕಡೆ ಆ ಸೀಟ್ ಆರಿಸಿ ಬರ್ತೈತಿ. ಆದ್ರೆ ಸರ್ಕಾರಕ್ಕೆ ನಾವು ಎಂಬತ್ತ ಮೂರು ಸಾವಿರ ಕಂಡದೀವತ್ತಪ್ಪ ಅಂತಂದ್ರೆ ಸರ್ಕಾರ ಕಣ್ಣಾಗ ನಾವು ಎಷ್ಟು ಅವ್ರ ಕಣ್ಣಾಗ ಧೂಳು ಬಿದ್ದತ್ತೋ ನಮ್ಮ ಕಣ್ಣಾಗ ಧೂಳು ಬಿದ್ದತ್ತೋ ನನಗೂ ತಿಳಿಯುತ್ತೆ. ಎಂಬತ್ತ್ಮೂರು ಸಾವಿರ ಇಲ್ಲೇ ನಾವು ನೋಡಿದ್ರೆ ರಾಯಬಾಗ್, ಚಿಕ್ಕೋಡಿ, ಏನ್ರಿ ಅಥಣಿ, ಮೂಡಲಗಿ, ಗೋಕಾಕ್, ತೇರದಾಳ, ಜಮಖಂಡಿ, ಬಬಲೇಶ್ವರ್, ಚಡಚಣ, ಏನ್ರಿ ನಿಡೋನಿ, ಎಲ್ಲಿ ಹಂಗೆ ಈ ಹೋದ್ರೆ ಹಂಗೆ ನಾವು ಬಸವ ಕಲ್ಯಾಣ ತನಕ ಹೋಗ್ಬೇಕಾಕೈತಿ. ಗುಲ್ಬರ್ಗ ಎಲ್ಲಿ ಹೋದ್ರೆ ಐದು ನೂರು ಹಳ್ಳಿ ಒಳಗೆ ನಾವು ಕನಿಷ್ಠ ಒಂದು ನೂರು ಹಿಡ್ಕೊಂಡು ಐದುನೂರು ಜನ ಇದ್ದೀವಿ. ಎರಡು ಸಾವಿರ ತನಕ ಇದೀವಿ, ಒಂದೊಂದು ನಾಲ್ಕು ಸಾವಿರ ತನಕ ಇದೀವಿ. ಆದ್ರೆ ಸರ್ಕಾರದವರು ಯಾವ ಲೆಕ್ಕಲೆ ನಮ್ಮನ್ನು ಈ ರೀತಿ ಇಟ್ಟಾರೋ ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ತನಕ ನಮ್ಮನ್ನು ಜಿಲ್ಲಾ ಪಂಚಾಯತಿ ದಾಟಿಸಿ ಯಾರು ಹೋದಾರ ನೋಡ್ರಿ. ನಮಗೆ ವಿಧಾನಸೌಧ ನಾವು ತೆಗಿಟ್ಟು ತೆಗೆದು ಪಾಸ್ ತೆಗೆದ ಹೋಗಿ ನೋಡೋದೈತೈತಿ ನಮ್ಮ ಜನ್ಮ. ಯಾರೋ ನಮಗೆ ಮುಂದೆ ಕರ್ಕೊಂಡು ಹೋಗುವಂಥವ್ ಗೈಡ್ ಮಾಡುವಂಥವ್ರು ಯಾರಿಲ್ಲ ನಮಗೆ. ನಮ್ಮ ಪರಿಸ್ಥಿತಿ ಹೆಂಗಪ್ಪ ಆಗೈತಪ್ಪ ಅಂತಂದ್ರೆ ಸಂಜೆ ಮುಂದೆ ಒಬ್ಬನ ಎಮ್ ಎಲ್ ಎ ಹಿಡ್ಕೋಬೇಕ ನಾವು, ಅವ್ನು ಎಲ್ಲಾರೋ ಒಯ್ಯಬೇಕ ನಾವು ಅಂದ್ರೆ ಅರೆಗೆ ನಮಗೆ ಪಾಸ್ ಕೊಡ್ತಾನೆ. ನಮ್ಮ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂತಂದ್ರೆ ಮೊನ್ನೆ ಅವ್ರ ಜೈನ್ ಸಮಾಜದವ್ರು ಒಂದು ಮಾಡ್ರು ಮಾಡ್ರ ಅಂದ್ರೆ ಎಲ್ಲರೂ ಹೋಗ್ಲಿಕ್ಕೆ ಇರ್ತಾರ್ರಿ. ಆ ಸ್ವಾಮಿ ನೋಡಿ ನೀವು ಮಾಡಲಿಲ್ಲ ಅಂದ್ರೆ, ನಿಗಮ ಮಾಡಲಿಲ್ಲ ಅಂದ್ರೆ ಸಲೇಕೆ ತಗೋತಾನೆ. ಅಲೇ ಬಾಬು ಸಲೇಕನ ಸ್ವಾಮಿ ಆಗಿ ತಗೋತಾನೆ, ನಾನು ತಗೋತಾನೆ. ನಾನು ಮಾಡಿ ಒಬ್ಬ ಸಲೇಕನ್ ತೊಗೊಂಡ್ರೆ ಒಂದು ನಿಗ ನಮ್ಮ ಸಮಾಜಕ್ಕೆ ಅನುಕೂಲ ಆಕೈತಂದ್ರೆ ನಾನು ಸಲೇಕನ್ ತಗೋತಾನೆ. ಏನ್ ದೊಡ್ಡದೈತಿ ಸಲೇಕನ್ ಸಾಯೋದಂತೂ ಏನು ಹತ್ತು ವರ್ಷಕ್ಕೆ ಬಿಟ್ಟಿಲ್ಲ, ಇನ್ನೊಂದು ವರ್ಷಕ್ಕೆ ಬಿಟ್ಟಿಲ್ಲ. ಏನು ಎಲ್ಲರೂ ನಕ್ಕೋತ ಎಷ್ಟೋ ಸಾವಿರಾರು ಎಂಟು ಲಕ್ಷ ಗಂಟೆ ಜನ ಬಂದು ನೋಡಿ ಹೋಕಾರ. ಅದ್ರಾಗ ನಮ್ದು ದಾಟಿ ಹೋಗಿಬಿಡ್ತೀವಿ ನಾವು, ದೇವಲೋಕಕ್ಕೆ ಹೋಗ್ತೀವಿ ನಾವು. ಏನು ಅದೇನು ಸಲೇಕನ್ ತೊಗೊಂಡ್ಕಿದ್ರೆ ಸಾಯ್ದೇನು ದೊಡ್ಡ ಮಾತಿಲ್ಲ. ಮತ್ತು ಅವರು ಸಲೇಕನ್ ತೊಗೊಂಡ್ರೆ ಅವ್ರು ನಿಗಮ ಮಾಡ್ತಿದ್ರಂದ್ರೆ ನಾನು ಅಕ್ಕಿ ಸಲೇಕನ್ ತೊಗೋತೀನಿ, ಎಲ್ಲರೂ ನೆನ್ಪಿಟ್ಕೊಂಡು. ಅವ್ರೇನು ಸಲೇಕನ್ ತೊಗೋತಾರ ಅಂತ ಅಂಜಿಕೆ ಹಾಕಿ ಅವ್ರು ಏನ್ರೇ ಅವ್ರು ನಿಗಮ ಮಾಡ್ರಂದ್ರೆ ಬ್ಯಾಡತ್ತ ನಂಗಿಲ್ಲ ಅವ್ರಿಗೆ, ಮಾಡಲಿ ಅವ್ರಿಗೆ, ಅವ್ರಿಗೆ ನಮಗೂ ಮಾಡಲಿ.
ಮಾಡಲಿ ಅವ್ರಿಗೆ
ನಮ್ಮ ಜನ್ಮ ಹೆಂಗಾಗೈತೆ ಅಂದ್ರೆ ಎಲ್ಲರೂ ಹಿಡ್ಕೊಂಡು ಹೋಗೋದು, ಅಲ್ಲಿ ಎಲ್ಲರೂ ಬರೀ ಎರಡು ನೂರು ಮಂದಿ ಹೋದ್ವು, ಮುನ್ನೂರು ಮಂದಿ ಹೋದ್ವು, ನಾಲ್ಕುನೂರು ಮಂದಿ ಹೋದ್ವು. ಏನು ಏ ಆಯ್ತು ವಾದ ಕೂಡಲೇ ಏ ನೀವು ಪಾರ್ಟಿ ಬಿಟ್ಟು ಮಾಡ್ರತ್ತಂದ್ರು. ನೀವು ಪಾರ್ಟಿಯಾಗ ಮಾಡ್ರಂದ್ರೆ ನಾ ಬರಂಗಿಲ್ಲ ಅಂದ್ರೆ ಮುಖ್ಯಮಂತ್ರಿ ಅದನ್ನು ತಡ್ಕೊಂತೀವ್ರಿ ಸರ್. ಯಾಕಂದ್ರೆ ರೀ ಎಲ್ಲ ಪಾರ್ಟಿಯನ್ನು ನಾವು ಪಕ್ಷಾತೀತವಾಗಿ ಮಾಡಕತ್ತಿದ್ದೀವಿ ಅಂದ್ರೆ ಆಗ ಏನು ಮಾಡಿಬಿಟ್ರು, ಹುಬ್ಬಳ್ಳಿಗೆ ಬಂದ ಈಗ ಹಿಂದಿನ ಹಿಂದಿನ ಮುಖ್ಯಮಂತ್ರಿ ಬಂದ್ಕಿನ ಬೊಮ್ಮಾಯಿಯವ್ರು ಬಂದು ನಮ್ಮನ್ನು ಒಂದು ಇಪ್ಪತ್ತು ಮೂವತ್ತು ಮಂದಿನ ಕರೆಸಿದ. ಹಿರಿಯರು ಯಾರಾದ್ರಿ ಬರ್ರಿ ಅಂತಂದ್ರು. ನಾವು ಹಿರಿಯರಾಗಿ ಬಾಯಿ ತರ್ಕೊಂಡು ಅದು ಏನೋ ಕೊಡ್ತಿರ್ಬೇಕು ನಮ್ಗೆ ಅಂತೇಳಿ ಅವ್ನು ನಮಗೆ ಕೊಟ್ಟ. ಏನು ಕೊಟ್ಟ? ಲತ್ತೆ ಎತ್ತನ ಕೊಟ್ಟ. ನೀವು ಪಕ್ಷಾತೀತವಾಗಿ ಮಾಡ ಮಾಡೋದ ಇಲ್ಲ, ನಮ್ಮನ್ನು ಬಿ ಜೆ ಪಿ ಅವ್ರು ಮಾತ್ರ ತೊಗೊಂಡು ಮಾಡಬೇಕು ಅಂದ್ರೆ ನಾ ಬರಾವ, ಅಂದ್ರೆ ನಿಮ್ಮ ನಿಗಮ ಮಾಡವ. ನಮ್ಮ ಪರಿಸ್ಥಿತಿ ಹೆಂಗೆ ನೋಡಿ, ಕಡುಬು ಒಳಗೂ ಹೋಗೋತು ಹೊರಗೂ ಹೋಗೋತು. ನಮ್ಮ ಪರಿಸ್ಥಿತಿ ಎಂಥದ್ರಿ? ಯಾಕಂದ್ರೆ ನಾವು ಪಕ್ಷಾತೀತ ಎಲ್ಲರದಾರು ನಮ್ಮ ಕೂಡ, ಎಲ್ಲ ಪಾರ್ಟಿಯವ್ರದಾರು, ಎಲ್ಲರೂ ಸಮಾಜದವ್ರದಾರು, ಸಾವ್ಕಾರದಾರು, ಬಡವ್ರದಾರು. ಹಾಕಿಬಿಟ್ರೆ ನಮಗೊಂದು ಕಡಬ ಬಾಯಾಗ. ಆ ಕೆಲವು ಮಂದಿಗೆ ಫೋನ್ ಮಾಡಕತ್ತಲ್ಲ, ಅವ್ರು ಏನು ಅವ್ರು ಬೇದ್ರ ಬೆಳ್ತನಕ ಬೇದ್ರ, ಯಾರು ನಸಿಕಿನಾಗ ಬೇದ್ರ, ಯಾರು ಹತ್ತು ಗಂಟೆ ತಗ ಬೇದ್ರು, ಆಮೇಲೆ ಸಮಾಧಾನ. ಅವ್ರು ಏನೋ ಒಂದು ಸಮಾಜಕ್ಕೆ ಒಳ್ಳೇದು ಮಾಡತ್ತೀರಿ, ಆದದ್ದು ಆಗಲಿ, ಒಂದು ನೀವು ಅವ್ರ ನಟ ಕರೀರಿ ಮಾಡ್ರಿ, ಆದ್ರೆ ನಾವು ಬರೋದಿಲ್ಲ ನೋಡತ್ತಂದು. ಅಪ್ಪ ನೀವು ಬರಲಿಲ್ಲ ಅಂತಂದ್ರೆ ನಾವು ಮಾಡಂಗಿಲ್ಲ ತಂಗ. ನೀವು ಬರ್ರಿ, ಎಲ್ಲರೂ ಪಕ್ಷಾತೀತವಾಗಿ ನೀವು ಬರೋದು ಬರೋದು ಮಾಡ್ರಿ. ಆದರೆ ಅವ್ನು ಏನು ಹೇಳ್ತಾನೋ ನಮಗೆ ಕೊಡುಗೆ ಕೊಡೋಕೆ ನಮ್ಮ ಸಮಾಜಕ್ಕೆ ಒಂದು ಅನುಕೂಲ ಆಗಲಿ ಅಂತೇಳಿ ನಾನು ಉದ್ದೇಶ ಐತೆ ಅನ್ನೋದು ಎಲ್ಲರೂ ಒಪ್ಕೊಂಡ್ಕೊಂಡು ಬಂದರು. ಅದರಂತೆ ಯಶಸ್ವಿನೂ ಮಾಡ್ರು. ಕನಿಷ್ಠ ಅವರು ಸೇವಡಿ ಡಿಪಾರ್ಟ್ಮೆಂಟ್ದವ್ರು ನನಗೆ ಕೊಟ್ಟದ್ದು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಕೂಡೈತಿ. ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಅಂದ್ರೆ ಮನೆಗೆ ಒಬ್ಬ ಬಂದಾರು, ಮತ್ತು ಎಲ್ಲರೂ ಬಂದಿಲ್ಲ. ನಮ್ಮಲ್ಲಿ ಎಂಬತ್ತು ಟಕ್ಕೆ ಜನ ಬಂದಿರಬೇಕು. ನಮ್ಮ ಸಮಾಜದ ರಗಡ ಬಿದರ್ ತನಕ ಐತಿ, ಬಸವ ಕಲ್ಯಾಣ ತನಕ ಐತಿ. ಅಲ್ಲಿಂದ ಬರಬೇಕಾದ್ರೆ ನಾವು ಎಂಬತ್ತ ಇದ್ರೊಳಗೆ ಎಂಬತ್ತಕ್ಕೆ ಬಂದಿರಬೇಕು. ನನ್ನ ಲೆಕ್ಕಲ್ಲ ಕನಿಷ್ಠ ಏನೋ ಏನೋ ಅಂಕಿ ಸಂಖ್ಯೆ ಇಲ್ಲಂದ್ರೆ ಇಪ್ಪತ್ತು ಲಕ್ಷ ಮ್ಯಾಲೆ. ಇದೇ ಈಗ ನಮ್ಮ ಇವರ ಹೇಳಿದ್ದಂಗೆ ಇವರು ನಲವತ್ತಾರು ಲಕ್ಷ ಹೇಳ್ರು. ಅದು ನಾವು ಮಾಡ್ಸೋಣ, ನಲವತ್ತಾರು ಆಯ್ತು, ಐವತ್ತಾರು ಆಯ್ತು, ಎಂಬತ್ತಾರು ಆಯ್ತು, ಅದನ್ನು ತೆಗಿಸ್ಬೇಕಾದ್ರೆ ನಾವು ಹಳ್ಳಿಗೊಂದ, ಪ್ರತಿ ಊರಿಗೊಂದ ಏನು ಮಾಡ್ಲಿಕ್ಕತ್ತೀರಿ, ಒಂದು ಒಂದು ಕಮಿಟಿ ಮಾಡಿ ಆ ಕಮಿಟಿಗೆ ಹೆಚ್ಚಾಗಿ ಅಲ್ಲಿ ಯಾರು ಖಾಲಿ ಇದ್ದ ಹುಡುಗರನ್ನ ಪ್ರಾಂಪ್ಟಾಗಿದ್ದವ್ರನ್ನ ಅವ್ನ ಕೈಯಾಗ ಖರ್ಚಿಗೆ ಅವ್ನು ಕೊಟ್ಟ, ಏನಪ್ಪ ಇಂತಿಟ್ಟು ನೀವು ಒಂದು ಕನಿಷ್ಠ ನೂರು ಮನೆ ಮಂದಿ ಒಂದು ಮನೆಗೆ ಇಂಟು ರೊಕ್ಕ ನಿನಗೆ ಮಾಡ್ಕೊಂಬ ಅಂತ ಹಚ್ತೀನಿ. ಅವಂಗೂ ಆಸೆ ಇದ್ದಾಗ ಕೆಲಸ ಮಾಡ್ತಾರೆ. ಅವಂಗೊಂದು ಇಷ್ಟಿಟ್ಟು ಹಚ್ಚಿ ಏನೋ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತದೆ ನಮ್ಮ ಸಮಾಜಕ್ಕೆ, ದೊಡ್ಡದಲ್ಲ ಅದ, ಎರಡು ಲಕ್ಷ ಖರ್ಚು ಬರ್ತೈತಿ. ಇಲ್ಲಿಂದ ಬಸವ ಕಲ್ಯಾಣ ತನಕ ಏನು ಮಾಡ್ಬೇಕಾಗೈತಿ, ನಾವು ಜನಗಣತಿ ಮಾಡ್ಸೋಣ. ನಮ್ಮ ಸಮಾಜದವ್ರು ಅದ್ಯಾರ ಎಟ್ಟಾರ ಅದಾರು ಇಟ್ಟು ಸರ್ಕಾರ ಕಣ್ಣಾಗ ನೀವು ಕೇಳ್ಬಿಟ್ಟು ಕಣ್ಣಾಕಿ ಅಂದ್ರೆ ನಾವು ಸ್ವಂತ ಮಾಡಿಸಿ ಅವ್ರಿಗೆ ಅಂಕಿ ಸಂಖ್ಯೆ ಹೋದ ಕರೆದ ಕೇಸಿ ನಾವು ಕ ಮುಂದೆ ಇಟ್ಟು ಬರೋಣ. ನಾವು ಹಿಂಗೆಲ್ಲ ಮಾಡ್ಕೊಂಡು ಹಿಂಗೆ ಮಾಡಿದಿರ್ತಾರೆ, ನಮ್ಮ ಜನಸಂಖ್ಯೆ ಇಟ್ಟು ಐತಿ. ಹಾಗಾದ್ರೆ ಅವ್ರ ಕಣ್ಣು ತೆತ್ತೈತೆ ನೋಡೋಣ. ಈಗಂತೂ ಕಣ್ಣು ನಾವು ಹೋಗಲ್ದಾರ ಜಾಗ ಉಳಿದಿಲ್ಲ. ರಿಕ್ವೆಸ್ಟ್ ಯಾರ ಹತ್ತಕ್ಕೆ ಹೋಗಿ ಬೇಡ್ಕೊಳ್ಳಂತ ಜ ನಮ್ಗೆ ಯಾವ ಎಮ್ ಎಲ್ ಎ ಉಳಿದಿಲ್ಲ, ಯಾವ ಮಂತ್ರಿ ಉಳಿದಿಲ್ಲ, ಯಾವ ಮುಖ್ಯಮಂತ್ರಿ ಉಳಿದಿಲ್ಲ, ಯಾವ ಪಾರ್ಟಿ ಉಳಿದಿಲ್ಲ ನಮ್ಗೆ. ಎಲ್ಲ ಪಾರ್ಟಿ ಅವ್ರ ತಕ್ಕ ಹೋಗಿದ್ವು, ಎಲ್ಲಾರ ಮುಖ್ಯಮಂತ್ರಿ ತಕ್ಕ ಹೋಗಿದ್ವು, ಮಂತ್ರಿಗಳ ತಕ್ಕ ಹೋಗಿದ್ವಿ. ಮಂತ್ರಿ ಆದ ಬಳಿಕ ಅವ್ರಿಗೊಂದು ಏನು ಬರ್ತೈತಿಪ್ಪ ಅಂತಂದ್ರೆ ಇನ್ನೊಬ್ರು ಕಾಣೋದಿಲ್ಲ ರೀ ಅವ್ರಿಗೆ.
ಏನು ನಾನು ನೋಡ್ರೆ ಮುಖ್ಯಮಂತ್ರಿ ಅಂದ್ರೆ ಭಾಳ ಮಂದಿ ಮಂತ್ರಿಗಳು ಅದಾರ ಕಡೆ ಹೋಗೇನ, ಮಂತ್ರಿಗಳು ಆದ ಕೂಡಲೇ ರೀ ಇನ್ನೊಬ್ರು ಕಾಣೋದಿಲ್ಲ ಅವ್ರಿಗೆ. ಬರೇ ತಾವು ಅಟ್ಟ ತಮಗ ತಮ್ಮ ತಾಪ ಏನು I nine hi pi ಎಲ್ಲ ನಡ್ಕೋತ ಹೋಗೈತಿ. ಇನ್ನೊಬ್ರದ್ದು ಏನು ಅಡಚಣೆ ಐತಿ, ಇನ್ನೊಬ್ಬ ಸಮಾಜ ಏನು ಈ ಸಮಾಜದವ್ರು ಎಷ್ಟು ಮಂದಿ ಅದಾರು, ಇವ್ರು ಬಡತನ ಎಷ್ಟೈತಿ ಇವ್ರಿಗೆ. ನಮ್ಮ ಬಡತನ ನೋಡಿಲ್ಲ, ನಾವಲ್ಲಿ ನೂರಾರು ಎಕರೆ ಜಮೀನ್ದವ್ರೆ ಸಾವಿರಕ್ಕೊಬ್ರು ಅದಾರ ನಮ್ಮಲ್ಲಿ. ಏನು ಏನಿದ್ರೆ ಒಂದು ಅರ್ಧ ಎಕರೆನೋ ಎಕರೆನೋ ಜಮೀನ್ದೊಳಗೆ ಕಾಯಿಪಲ್ಲೆ ಹಣ್ಣು ಮಾಡ್ಕೊಂಡು ಜೀವನ ಸಾಗಿಸೋದು ಬರುವಂಥ ನಮ್ಮ ನಮ್ಮ ಜಾತಿ. ಅದನ್ನು ಅವ್ರು ಏನು ಮಾಡ್ತಾರೆ, ಅದಕ್ಕಾಗಿ ಏನಂದಾರು ಇನ್ನಾಟಿ ಇವ್ರು ತಳಗ ಹೋಗ್ಲಿ ಮ್ಯಾಲ ಒಯ್ದು ಬೇಡನ ಹಾಕ್ತಾರೆ ಅವ್ರು. ನಾವು ಅದ್ರ ಸಲುವಾಗಿ ಇವತ್ತೆಲ್ಲ ನಮ್ಮ ಸಮಾಜ ಹಿರಿಯರನ್ನ ಕರೆದ ಕೇಸಿಂದ ಇದಕ್ಕೊಂದು ಏನೋ ಉತ್ತರ ನೀವೆಲ್ಲರೂ ಕೂಡಿ ಕೊಟ್ಟಿವಿ ಅಂದ್ರೆ, ನಾನಾ ಕೊಟ್ಟಂದ್ರೆ ನಾವು ಅಧ್ಯಕ್ಷ ಆಗೋ ಸಲುವಾಗಿ ಆಗತ್ತಾರೆ ನನಗೆ. ನಾ ನನಗೆ ನಾನು ಅವನ ಕರೆದೇನಂದ್ರೆ ಈ ಪ್ರೆಸ್ ಮೀಟ್ ಮಾಡಿನಂದ್ರೆ ಏನಂತಾನು, ಡಾಕ್ಟರ್ನ ಒಳಗೆ ಏನೋ ಹೆತ್ತು ಇಟ್ಕೊಂಡು ನಾವು ಅಧ್ಯಕ್ಷ ಆಗತ್ತೆ. ದಯಮಾಡಿ ಅಧ್ಯಕ್ಷ ಆಗಂಗಿಲ್ಲ. ಏನು ಅಧ್ಯಕ್ಷ ನಾವು ಯಾರು ಅವ್ರು ಮಾಡ್ತಾರೆ ಅವರಲ್ಲಿ ರಗಡ್ ನಮ್ಮಂಥವ್ರ ಗೋಮಜಿಗಳು ಟೊಪಿಗೆ ಹಾಕೋರು ಅದಾರ. ಏನು ಅವ್ರ ತೆಗೆ ಯಾರು ಮಾಡ್ತಾರೋ ಮಾಡಲಿ. ಆದ್ರೆ ನಮಗೊಂದು ಸಮಾಜಕ್ಕೊಂದ ಸಮಾಜಕ್ಕೊಂದು ನಿಗಮ ಆತಂದ್ರೆ ನೀವು ಸಣ್ಣದೊಂದು ನಿಮ್ಗೆ ಉದಾಹರಣೆ ಹೇಳ್ತಾನೆ. ನಮ್ಮ ಪಿ ರಾಜವ್ರ ಮೊದಲನೇ ಕಡೆ ಪತ್ರಿಕೆ ಅಲ್ಲ, ಕ್ಯಾಬಿನೆಟ್ದೊಳಗೆ ಕ್ಯಾಬಿನೆಟ್ದೊಳಗೆ ಏನು ಸ್ವೀಕಾರ ಮಾಡೋಕೆ ತಯಾರು ಮಾಡ್ಯಾರಲ್ಲ ಜಯಪ್ರಕಾಶ್ ಹೆಗಡೆ ಅವರು ಒಂದು ಜಾತಿ ಗಣತಿಯ ಒಂದು ನಿರ್ಣಯವನ್ನು, ಅಲ್ಲಿ ಎಲ್ಲ ಜಾತಿಗಳಿಗೆ ತಮಗೆ ಅನುಕೂಲ ಬರುವಂಗೆ ತಮ್ಮ ಇದನ್ನು ಮಾಡ್ಕೊಂಡಾರೆ.
ಹಿಂದೆ ಬರ್ರಿ ಸರ್, ಹಿಂದೆ ಬರ್ರಿ, ಹಿಂದೆ ಬರ್ರಿ ಪೂರ, ಇನ್ನು ಹಿಂದೆ ಬರ್ರಿ ಪೂರ.
ನಮ್ಮ ಮಾಳಿ ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗೈತಪ್ಪ ಅಂತಂದ್ರೆ ನಮ್ಮದು ಬರೀ ಎಪ್ ಎಂಬತ್ತ ಮೂರು ಸಾವಿರ ಜನಸಂಖ್ಯೆ ತೋರಿಸ್ಯಾರ. ನಾವು ಮೂವತ್ತು
ನಲ್ವತ್ತಾರು ಲಕ್ಷ.
ಮೂವತ್ತಾರು ಜನಸಂಖ್ಯೆ ಹೆಚ್ಚಾಯ್ತು ರೀ.
ನಲ್ವ
ಮೂವತ್ತು ನಾವು ಕಾನ್ಸ್ಟಿಟ್ಯೂನ್ಸಿ ಒಳಗೆ ವಿಧಾನಸಭೆ ಇದಕ್ಕೆ ನಿರ್ಣಾಯಕರು ಇದೀವಿ ನಾವು. ನಾವು ಯಾಕಡೆ ಓಟ್ ಹಾಕ್ತಿರಲ್ಲ ಆ ಸೀಟ್ ಆರಿಸಿ ಬರ್ತೈತಿ. ಏನು ಆದರೂ ಸಹಿತ ಸರ್ಕಾರಕ್ಕೆ ನಾವು ಏನು ಮಾಡ್ಲಿಕ್ಕತ್ತಿದ್ವಿ ಕಾಣುವಲ್ಲಿ ಒಬ್ಬ ಅವರ ಇಲ್ಲಿ ಭಾಷಣ ಮಾಡಿ ಹೋಗ್ಯಾರ ರಗಡ ಮಂದಿ. ಆದರೂ ನಮ್ದು ಏನಾಗತೈತಿ ಅವ್ರಿಗೆ ಕಾಣುವಾತು. ಅದು ಕಾಣ್ಲಿ ಅಂತ ಹೇಳಿ ನಾವು ಎಲ್ಲ ಸಮಾಜದ ಮುಖಂಡರ ಕರೆದು ಇಲ್ಲಿ ಏನು ಮಾಡ್ಲಿಕ್ಕೈತಿದ್ವಿ ಅಂದ್ರೆ ಅದನ್ನ ಖಂಡನೆ ಮಾಡ್ಲಿಕ್ಕೈತಿದ್ವಿ. ನಾವು ಮೂವತ್ತಾರಲ್ಲ ನಲವತ್ತಾರು ಅದೀವಿ ಅಂತ ಹೇಳ್ಕಿಂದ ಏನು ಅವ್ರು ಏನು ಮಾಡ್ಯಾರಲ್ಲ ಎಂಬತ್ಮೂರು ಅವರು ಆ ಅವೈಜ್ಞಾನಿಕ ಐತೆ ಅದ.
ಜನಗಣತಿ ಮಾಡಿದ ಅವೈಜ್ಞಾನಿಕ.
ಅದನ್ನ ಯಾರೋ ಎಲ್ಲೋ ಮನ್ಯಾಗ ಕೂತ ನಮಗೆ ಇಲ್ಲಿ ಬಂದವ್ರನ್ನೆಲ್ಲರೂ ಕೇಳಿದ್ವಿ, ಯಾರೋ ನಿಮಗೆ ಜನಗಣತಿ ಮಾಡಕ್ಕೆ ಕೇಳಕ್ಕೆ ಬಂದಿರಪ್ಪ ಅಂತಂದ್ರೆ ಒಂದು ಹುಡುಗೂ ಗೊತ್ತಿಲ್ಲದ. ಎಲ್ಲಿ ಕೂತ್ ಮಾಡ್ಯಾರೋ ಏನು ವಿಧಾನಸೌಧ ಕೂತ್ ಮಾಡ್ಯಾರೋ ಏನೋ ಅವ್ರ ಹೆಗಡೆ ಅವ್ರ ತಮ್ಮ ಮನ್ಯಾಗ ಕೂತ್ ಮಾಡ್ಯಾರೋ ನಾ ಆಫೀಸ್ದಾಗ ಕೂತು ಮಾಡ್ಯಾರೋ ಮಾಡ್ಯಾರ ಅದನ್ನು. ಏನು ಅದು ಅವೈಜ್ಞಾನಿಕ ಐತಿ. ಅದು ನಾವು ಇವತ್ತು ಖಂಡನ ಮಾಡಲಿಕ್ಕೆ ಕೂಡಿದೆವು. ಅದನ್ನು ನಮ್ಮ ಎಂಬತ್ತ್ಮೂರಲ್ಲ ನಾವು ನಲವತ್ತಾರು ಲಕ್ಷ ಜನಸಂಖ್ಯೆ ಅದೀವಿ ಅಂತೇಳಿ ಜಾಹೀರವಾಗಿ ಹೇಳಕತ್ತೀವಿ. ಹೆಸರು ಡಾಕ್ಟರ್ ಸಿ ಬಿ ಕುಲಿಗೋಡ.
ಈ ಒಂದು ಅವೈಜ್ಞಾನಿಕವಾದಂಥ ಜಾತಿ ಗಣತಿಯ ಬದಲ ನಾವು ಖಂಡಿಸಲಿಕ್ಕೆ ಇವತ್ತು ನಾವು ಕೂಡಿದ್ದೀವಿ. ಸನ್ಮಾ ಉತ್ತರ ಕರ್ನಾಟಕ ಭಾಗದಲ್ಲಿರುವಂಥ ಮಾಳಿ ಮಾಲ್ಗಾರ್ ಸಮಾಜ ಸುಮಾರು ನಲವತ್ತಾರು ಲಕ್ಷಗಳ ಜನಸಂಖ್ಯೆ ಇರುವಂಥ ಸಮಾಜವನ್ನು ಕೇವಲ ಎಂಬತ್ತ್ಮೂರು ಸಾವಿರ ಅಂತ ಹೇಳಿ ಮಾಧ್ಯಮದ ಅಂದರೆ ಪತ್ರಿಕಾ ಮಾಧ್ಯಮಗಳು ನೋಡಿದ್ವಿ ನಾವು.
ಆ ಕುರಿತು ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಆಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರೇ ಆಗಿರ್ಬೋದು, ಅವರೆಲ್ಲರಿಗೂ ನಾವು ವಿನಂತಿಸ್ಕೊಳ್ಳೋದು ಏನಪ್ಪ ಅಂದ್ರೆ ಈ ಮಾ ಜಾತಿ ಗಣತಿಯಿಂದ ಪುನಃ ಸರ್ವೆ ಮಾಡಬೇಕು. ಮಾಳಿ ಮಾಲಗಾರ ಸಮಾಜಕ್ಕೆ ಒಂದು ತ ಒಂದು ನಿಗಮವನ್ನು ಈಗ ಹಿಂದಿನ ಸರ್ಕಾರ ಘೋಷಣೆ ಮಾಡಿದೆ, ಅದನ್ನು ನಿಗಮ ಮಂಡಳಿನೂ ಘೋಷಣೆ ಆಗಬೇಕು. ಜೊತೆಗೆ ಏನಪ್ಪ ಅಂದ್ರೆ ಕಾ ಸಾಮಾಜಿಕ, ಸಾಂಸ್ಕೃತಿಕ, ಈ ನಮ್ಮ ವೈಜ್ಞಾನಿಕವಾಗಿರುವಂಥ ಸರ್ವೆ ಮಾಡಿ ನಮ್ಮ ಸಮಾಜಕ್ಕೆ ಸಿಗುವಂಥ ಸವಲತ್ತುಗಳನ್ನು ಕೊಡಿಸಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ ಈ ಒಂದು ಜಾತಿ ಗಣಗಣತೆಯನ್ನು ನಾವು ತಿರಸ್ಕಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಸಂದರ್ಭ ಹೇಳ್ತು. ಇದರ ಅಕಸ್ಮಾತ್ ಏನಾದರೂ ಈ ಜಾತಿ ಗಣತಿ ಸ್ವೀಕಾರ ಮಾಡಿದ್ದೆ ಆದ್ರೆ ಬರುವಂಥ ದಿನಮಾನ ಒಳಗೆ ಸಮಾಜದ ಬಾಂಧವರ ಜೊತೆಗೆ ನಾವು ಉಗ್ರ ಹೋರಾಟವನ್ನು ಕೈಕೋತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತೀವಿ.
ತಮ್ಮ ಹೆಸರು?
ಎರಡು ಸಾವಿರದ ಹತ್ತೊಂಬತ್ತು.
ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಅವತ್ತಿನ ಸರ್ಕಾರ ನಮ್ಮ ಮಾ ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿತು. ನಿಗಮ ಮಂಡಳಿಗೆ ಘೋಷಣೆ ಮಾಡಿದ ತಕ್ಷಣ ಎರಡು ಸಾವಿರದ ಹದಿ ಇಪ್ಪತ್ತ್ಮೂರಕ್ಕೆ ಸರ್ಕಾರ ಬದಲಿ ಆಗಿದ್ದರಿಂದ ಇವತ್ತಿನ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಮುಖ್ಯಮಂತ್ರಿ ತಕಟ
ಮುಖ್ಯಮಂತ್ರಿ ಒಳಗೆ ಮಂತ್ರಿ ಕೊಟ್ಟಿವಿ, ಸಮಾಜ ಕಲ್ಯಾಣ ಸಚಿವರು ಕೊಟ್ಟಿವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೊಟ್ಟಿವಿ, ಎಲ್ಲರಿಗೂ ಭೇಟಿಯಾಗಿ ನಾವು ಕೊಟ್ಟಿದ್ವಿ. ನಮ್ಮ ಭಾಗದ ಶಾಸಕರಿಗೂ ಕೂಡ ಮನವಿ ಕೊಟ್ಟಿವಿ. ಬಟ್ ಆದ್ರೆ ಅದು ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ. ಕಾರಣ ಅಂದರೆ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡಿದಾರೆ, ನಾವು ಕಾಂಗ್ರೆಸ್ ಸರ್ಕಾರ, ನಾವ್ಯಾಕೆ ಅದನ್ನು ಎಕ್ಸೆಪ್ಟ್ ಮಾಡಬೇಕು ಅಂತೇಳಿ ಅನ್ನುವಂಥ ದೃಷ್ಟಿಯೊಳಗೆ, ಆ ದೃಷ್ಟಿ ಒಳಗೆ ಈ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತೀವಿ. ನಮ್ಮಲ್ಲಿ ಕೂಡ ಪಕ್ಷಾತೀತವಾಗಿ ಜನ ಅದಾರೆ. ಆ ಈ ಸರ್ಕಾರಕ್ಕೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ನಾವು ವಿನಂತಿ ಮಾಡ್ಕೋತೀವಿ. ಅವರು ಅವರು ಕೂಡ ಇದನ್ನು ಕನ್ಸಿಡರ್ ಮಾಡ್ಕೊಂಡು ಮಾಳಿ ಮಾಲಗಾರ ಅಭಿವೃದ್ಧಿ ನಿಗಮ ಮಾಡಬೇಕು, ನಮಗೆ ಸವಲತ್ತುಗಳನ್ನು ಒದಗಿಸಬೇಕು ಅನ್ನುವಂಥ ಮಾತನ್ನು ಇವತ್ತು ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅನ್ನೋರು ಕೂಡ ನಾವು ಮನವಿ ಕೊಟ್ಟಿವಿ.
ಸರ್.
ಅವರ ತಲೆ ಒಳಗೆ ಐತಿ ಏನಪ್ಪ ಅಂದ್ರೆ ನಿಮ್ಗೆ ಒಟ್ಟು ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನು ಕೂಡ ನಮ್ಗೆ ಹೇಳಿದ್ದಾರೆ. ಖರೆ, ಆದ್ರೆ ನಾಲ್ಕೈದು ಸಲ ಹೋಗಿ ಬಂದಿದ್ದೀವಿ ನಾವು, ಅವರು ಕೂಡ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋದು ಮಾತಾಡ್ಬೇಕಾಗ್ತದೆ.
ಹೇಳ್ತಾರೆ ನಾಲ್ಕು ಸಲ ಹೋದ
ಯಾಕಂತಂದ್ರೆ ಈಗಾಗಲೇ ಅವ್ರು ಸ್ಪಂದನೆ ಅವ್ರು ಏ ನಮ್ಗೆ ಒಟ್ಟು ನಿಮ್ಮ ನಮ್ಮ ತಲೆಯಾಗೈತಿ, ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಎಂ ಪಿ ಎಲೆಕ್ಷನ್ಗಿಂತ ಮೊದಲ ಮಾಡಿದ್ವಿ.
ಎಂ ಪಿ ಎಲೆಕ್ಷನ್ಗಿಂತ ಮೊದಲ ಮಾಡಿದ್ರು
ಹಾಂ.
ಅದಾದ ನಂತರ ಎಂ ಪಿ ಎಲೆಕ್ಷನ್ ಆದಮೇಲೆ ನಿಮ್ಮ ಸಮಾಜದ ಕೊಡುಗೆ ನಮ್ಗೆ ಐತೆ ಅಂತ ಕೂಡ ಸ್ಪಷ್ಟನೆ ಹೇಳಿದ್ದಾರೆ. ಬಟ್ ಆದ್ರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಬರ್ತಾ
ಮೊನ್ನೆ ಬಜೆಟ್ದಂತೂ ಆಗಲಿಲ್ಲ, ಮೊನ್ನೆ ಬಜೆಟ್.
ಇನ್ನೊಮ್ಮೆ ಸತೀಶನ್ ಇನ್ನೊಮ್ಮೆ ಸತೀಶನ ಜಾರಕಿಹೊಳಿ ಅವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ನಾವು ವಿನಂತಿ ಮಾಡ್ಕೋತೀವಿ, ನಮ್ಮ ಸಮಾಜದ ಬೇಡಿಕೆ ಆದಂಥ ನಿಗಮ ಮಂಡಳಿನ ಘೋಷಣೆ ಮಾಡಬೇಕು, ಈ ಒಂದು ಅವೈಜ್ಞಾನಿಕ ಸರ್ವೆ ಆದದ್ದನ್ನು ಸರಿಪಡಿಸಬೇಕು ಅಂತೇಳಿ ನಾವು ಹೇಳ್ಬೇಕಂತಂದ್ರೆ ಹಿಂದಿನ ಸಮಯ ಸಭೆಯೊಳಗೆ, ಹಿಂದಿನ ಸರ್ಕಾರ ಒಳಗೆ ಲಕ್ಷ್ಮಣ್ ಸವದಿ ಅವರು ಉಪಮುಖ್ಯಮಂತ್ರಿ ಆದರು, ಶಾಸಕರ ಕೆಲಸ ಮಾಡಿದ್ರು, ಅವರು ಬಿ ಜೆ ಪಿ ಒಳಗಿದ್ದರು.
ಅದು ಯಾರಿಂದ ಸಾಪ್ತೀರಾ?
ಅವಾಗೂ ಕೂಡ ಅವರು ಹೇಳಿದರು, ಒತ್ತಾಯ ಮಾಡ್ಕೇಶಿಂದ ನಿಗಮ ಮಂಡಳಿ ಘೋಷಣೆ ಆಯ್ತು. ಬಟ್ ಆದ ತಕ್ಷಣ ಅವರು ಪಕ್ಷವನ್ನು ಬದಲಿ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಒಳಗದಾರೆ. ಅವರಿಗೂ ಕೂಡ ನಾವು ವಿನಂತಿ ಮಾಡಿವಿ, ನೀವಿದ್ದಾಗ ಇದು ಆಗಿದ್ದೈತಿ, ಇದನ್ನು ಪೂರ್ಣಗೊಳಿಸ್ರಿ ಅಂತೇಳಿ ಇವತ್ತು ಲಕ್ಷ್ಮಣ್ ಸವದಿ ಸಾಹೇಬ್ರಿಗೂ ನಾವು ವಿನಂತಿ, ಅವ್ರಿಗೂ ಕೂಡ ಭೇಟಿ ಮಾಡಿದ್ದೀವಿ.
ಅವ್ರಿಗೂ ಭೇಟಿ ಕಳ್ಸಿ ಮಾಡ್ಕೋತ
ಅವರು ಒಟ್ಟು ನಾವು ಮಾಡಿಸ್ತೀವಿ, ಒಟ್ಟು ನಿಮ್ಗೆ ಸುಮ್ಕೊಂಡ್ರಿ ಅಂತ ಅನ್ನೋ ಮಾತು ಹೇಳಿದ್ದಾರೆ.
ಒಂದು ವೇಳೆ ಅಥವಾ ಏನು ಮತ್ತು
ಶಾಸಕ ಆರಿಸಿ ಬಂದವ್ರಲ್ಲ,
ಹಾಂ ರೀ.
ಈಗ ಆಗೋದು ಮಾಡಲಿಲ್ಲ ಅಂದ್ರೆ ಮುಂದೆ ನೋಡ್ತಾರೆ
ಮಾಡಲಿಲ್ಲ ಅಂದ್ರೆ ಸಮಾಜ ಕರ ಸಮಾಜ ಏನು ನಿರ್ಣಯ ತಗೋತೈತೆ ಅದನ್ನು ನಾವು ಮಾಡ್ತೀವಿ.
ನೋಡ್ತಾರೆ.
ಸಮಾಜ ಬಾಂಧವ್ರ ಜೊತೆ ಬಿಟ್ಟು ನಾವು ಇರೋಕೆ ಆಗಂಗಿಲ್ಲ, ಪಕ್ಷವನ್ನು ತ್ಯಾಗ ಮಾಡ್ಬೇಕಾಗತ್ತೆ. ಆ ಹೊತ್ತಿನಾಗ ಬರುವಂಥ ದಿನಮಾನ ಒಳಗೆ ಏನಾದರೂ ನಮಗೆ ಇದು ಅನ್ಯಾಯ ಆಗಿದ್ದೆ ಆತಂದ್ರೆ ನಾವು ಪಕ್ಷವನ್ನು ಬದಿಗಿಟ್ಟು ಸಮಾಜಕ್ಕಾಗಿ ನಾವು ಹೋರಾಟ ಮಾಡ್ತೀವಿ.
ತಮ್ಮ ಹೆಸರೇನ್ರಿ?
ಕಡಪ್ಪ ಮಾಳಿ ಅಧ್ಯಕ್ಷರು, ಮಾಳಿ ಸಮಾಜ.
ಮಾಳಿ ಸಮಾಜದ ಅಧ್ಯಕ್ಷ.
ರಾಜ್ಯಾಧ್ಯಕ್ಷರು.
ಕರ್ನಾಟಕ.